ಗೆಳೆಯರೆ, punarviedusanskarಗೆ ಸ್ವಾಗತ ಸುಸ್ವಾಗತ. ಕನಸುಗಳ ಕುದುರೆಯನ್ನೇರಿ ಆ ಕನಸುಗಳನ್ನ ನನಸು ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಪ್ರತಿಯೊಬ್ಬ ಸ್ಪರ್ಧಾರ್ಥಿಯು ಸರ್ಕಾರಿ ಕೆಲಸ ತೆಗೆದುಕೊಳ್ಳುವ ಸಲುವಾಗಿ ಎಫರ್ಟ್ ಆಗ್ತಾ ಇರ್ತಾನೆ. ಆದ್ರೆ ಕ್ವಶನ್ ಪೇಪರ್ ಲೀಕ್ ಆದ್ರೆ ಜಾಬ್ ಬುದ್ಧಿವಂತನ ಕೈತಪ್ಪಿ ದಡ್ಡನ ಪಾಲಾಗುತ್ತೆ. ಗೆಳೆಯರೆ, ಅಷ್ಟಕ್ಕೂ F D A question ಪೇಪರ್ಸ್ನ ಲೀಕ್ ಆಗಿದ್ದು ಹೇಗೆ, ಇದರ ಹಿಂದೆ ಯಾರ್ಯಾರಿದ್ದಾರೆ ಗೊತ್ತಾ? ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನೀವು ನಮ್ಮ ಚಾನೆಲ್ಗೆ ಭೇಟಿಯನ್ನ ನೀಡಿದ್ರೆ, ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಎಲ್ಲ ವಿಡಿಯೋಗಳನ್ನ ಮೊದಲಿಗರಾಗಿ ನೀವು ನೋಡೋದಕ್ಕೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ. ಗೆಳೆಯರೆ, ಎಲ್ಲರಿಗೂ ತಿಳಿದಿರುವ ವಿಷಯ ಅಂತಂದ್ರೆ ಕ್ವಶನ್ ಪೇಪರ್ ಲೀಕ್ ಆಗಿದ್ರಿಂದ F D A exam ರದ್ದಾಗಿದೆ. ಡೀಲರ್ ಚಾಪ ಕೆಳಗಡೆ ನುಗ್ಗಿದ್ರೆ ಸಿಸಿಬಿ ರಂಗೋಲಿ ಕೆಳಗಡೆ ನುಗ್ಗಿ ಕ್ವಶನ್ ಪೇಪರ್ ಲೀಕ್ ಮಾಡಿದವರನ್ನ ತನ್ನ ಬಲೆಗೆ ಬೀಳಿಸಿದೆ. ಪ್ರಶ್ನೆ ಪತ್ರಿಕೆಯ ರೆಡಿಮೇಡ್ ಉತ್ತರಗಳನ್ನೇ ರೆಡಿ ಮಾಡಿ ರಾಜಪ್ಪ ಮತ್ತು ಚಂದ್ರು ಅನ್ನೋರು ಮಾರಾಟ ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದೆ. ಇವರ ಮಾಸ್ಟರ್ ಪ್ಲಾನ್ ಹೇಗಿತ್ತು ಅಂತಂದ್ರೆ, ಪ್ರಶ್ನೆ ಪತ್ರಿಕೆಯಲ್ಲಿರುವ ಪ್ರಶ್ನೆಗಳಿಗೆ ಬೇಕಾದ ಉತ್ತರಗಳನ್ನ ನೀಟಾಗಿ ಬರ್ಕೊಂಡು ಅದರ ಜೆರಾಕ್ಸ್ಗಳನ್ನ ತೆಗೆದು ತಮಗೆ ಬೇಕಾದವರಿಗೆ ಹಣಕ್ಕಾಗಿ ಹಂಚ್ತಾ ಇದ್ರು. ಒಂದು ಪೇಪರ್ಗೆ ಇಷ್ಟು ಹಣ ಎಂದು ಹೇಳಿ ಫಿಕ್ಸ್ ಮಾಡಿಕೊಂಡಿದ್ದ ಇವರು ಕಡೆಗೂ ಸಿಸಿಬಿ ಬಲೆಗೆ ಬಿದ್ದಿದ್ದಾರೆ. ಇವರು ಹೇಗೆ ಪ್ರಶ್ನೆ ಪತ್ರಿಕೆಯನ್ನ ಮಾರ್ತಾ ಇದ್ರು, ಮಾರಾಟ ಮಾಡ್ತಾ ಇದ್ದಂತಹ ರೀತಿಗಳನ್ನ ಸಿಸಿಬಿ ಅವರು ವಿಚಾರ ಮಾಡಿ ಟ್ರ್ಯಾಕ್ ಮಾಡಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಗೆಳೆಯರೆ, ಖಚಿತವಾದ ಮಾಹಿತಿಯ ಮೇರೆಗೆ ಸಿಸಿಬಿ ಅವರು ಪ್ಲಾನ್ ಮಾಡಿಕೊಂಡು ಆರೋಪಿಗಳು ಇರುವಂತಹ ಅಪಾರ್ಟ್ಮೆಂಟ್ಗೆ ರಾತ್ರಿ ಹೋಗಿ ಸಿಸಿಬಿ ದಾಳಿ ಮಾಡುತ್ತೆ. ದಾಳಿ ಮಾಡಿದಾಗ ಪ್ರಶ್ನೆ ಪತ್ರಿಕೆಯನ್ನ ಸೋರಿಕೆ ಮಾಡುತ್ತಿರುವ ವಿಷಯ ಕೂಡ ಗೊತ್ತಾಗುತ್ತೆ. ದಾಳಿ ಮಾಡಿದಾಗ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮತ್ತು ಎರಡು ವಾಹನಗಳನ್ನು ಕೂಡ ಜಪ್ತಿ ಮಾಡಲಾಗಿದೆ. ಹಾಗೆ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಕೂಡ ಜಪ್ತಿ ಮಾಡಲಾಗಿದೆ. ಹಾಗೆಯೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹದಿನಾಲ್ಕು ಜನರನ್ನ ಬಂಧಿಸಲಾಗಿದೆ. ಪ್ರಶ್ನೆ ಪತ್ರಿಕೆಯನ್ನು ಯಾವುದೇ ಆನ್ಲೈನ್ ಅಥವಾ ವಾಟ್ಸ್ಆಪ್ಗಳಲ್ಲಿ ಹಂಚಿಲ್ಲ. ರೆಡಿಮೇಡ್ ಆನ್ಸರ್ಗಳನ್ನ ಬರ್ಕೊಂಡು ಹಂಚಿ ಮಾರಾಟ ಮಾಡ್ತಾ ಇದ್ರು. ಗೆಳೆಯರೆ, ಯಾರು ಕ್ವಶನ್ ಪೇಪರ್ ಅನ್ನ ಆರೋಪಿಗಳಿಗೆ ರೀಚ್ ಮಾಡಿಸಿದ್ದು ಎಂಬುದನ್ನ ಸಿಸಿಬಿ ಅವರು ಪತ್ತೆ ಹಚ್ಚಬೇಕಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.